agnisakshi Chandrika ರಹಸ್ಯ ಬಾಯ್ಬಿಟ್ಟ ತನು, ಅದ್ರ ಬಗ್ಗೆನೇ ಸಂಪೂರ್ಣವಾಗಿ ಮಾಹಿತಿ ಈ ವಿಡಿಯೋದಲ್ಲಿದೆ. ಈ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿ. ಅದಕ್ಕಿಂತ ಮುಂಚೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ವಿಡಿಯೋ ಕೆಳಗಡೆ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಈಗಲೇ ಕ್ಲಿಕ್ ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ ಕೂಡ ತಪ್ಪದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು ಸ್ನೇಹಿತರೆ, ಮನೆಯಲ್ಲಿ ಕುಳಿತಿದ್ದಾಗ ಚಂದ್ರಿಕಾ ಬಗ್ಗೆ ಮಾತನಾಡುತ್ತಿದ್ದಾಗ ತನುವಿಗೆ ಆಯುಷ್ ನಿನಗೆ ಎಲ್ಲ ವಿಷಯ ಗೊತ್ತು, ಚಂದ್ರಿಕಾ ಬಗ್ಗೆ ಗೊತ್ತು, ಸಿದ್ಧಾರ್ಥ ಎಲ್ಲಿದ್ದಾನೆ ಎಂದು ಹೇಳು ಎಂದು ಹೇಳ್ತಾ ಇರ್ತಾಳೆ. ಆಯುಷ್ ಮಾತನಾಡಿದ್ದನ್ನು ಕೇಳಿ ಮನೆಯವರು ಫುಲ್ ಶಾಕ್ ಆಗ್ತಾರೆ. ಯಾಕೆ ಇಷ್ಟು ದಿನ ಮಾತನಾಡಿರಲಿಲ್ಲ ಅಂದಾಗ ಆಯುಷ್ ಸಿದ್ಧಾರ್ಥ್ಗೆ ತೊಂದರೆ ಆಗುತ್ತದೆ ಎಂದು ಹೇಳಿರಲಿಲ್ಲ. ತನುವಿಗೆ ಸಿದ್ಧಾರ್ಥನ ಎಲ್ಲಿ ಕರ್ಕೊಂಡು ಹೋಗಿದ್ದಾರೆ ಎಂದು ಎಲ್ಲ ಗೊತ್ತು ಎಂದು ಆಯುಷ್ ಮನೆಯಲ್ಲಿ ಹೇಳ್ತಾಳೆ. ಇತ್ತ ಮುರುಘ ಜ್ಯೂಸ್ ತಗೊಂಡು ಚಂದ್ರಿಕಾಗೆ ಕೊಡಲು ಬರ್ತಾನೆ. ಮೇಡಮ್ ನೀವು ಹೆದರಬೇಡಿ, ನಾನಿದ್ದೀನಿ ಎಂದು ಧೈರ್ಯ ಹೇಳ್ತಾನೆ. ಚಂದ್ರಿಕಾ ಕೋಪಗೊಂಡು, ನೀನು ಆವಾಗಲೇ ರಾಧಿಕಾ ಮಗು ಎತ್ಕೊಂಡು ಬಂದಿದ್ರೆ ಇಷ್ಟೊತ್ತಿಗೆ ಈ ಥರ ಪ್ರಾಬ್ಲಮ್ ಆಗ್ತಾ ಇರಲಿಲ್ಲ, ಎಲ್ಲ ನಿನ್ನಿಂದನೇ ಆಗಿದ್ದು ಎಂದು ಕೋಪಗೊಂಡು ಮುರುಘ ಮೇಲೆ ಹೆಕ್ತಾಳೆ. ನಾನು ಸೋತು ಮನೆ ಬಿಟ್ಟು ಬಂದಿಲ್ಲ ಎಂದು ಹೇಳ್ತಾಳೆ. ಸಿದ್ಧಾರ್ಥ್ ಮನೆಯಲ್ಲಿ ಗೌತಮ್ ಅಪ್ಪನ ಫೋಟೋ ಇದೆ ಎಂದು ಖುಷಿ ರಾಧಿಕಾಗೆ ಹೇಳ್ತಾಳೆ. ಇತ್ತ ತನುವಿನ ಅಪ್ಪ ಸಿದ್ಧಾರ್ಥ್ ಎಲ್ಲಿದ್ದಾನೆ ಎಂದು ಹೇಳು ಎಂದು ಕೇಳ್ತಾನೆ. ನನ್ನ ಕಂಡ್ರೆ ಯಾರಿಗೂ ಇಷ್ಟ ಇಲ್ಲ, ನನ್ನನ್ನು ಮನೆಯಿಂದ ಹೊರ ಹಾಕಬೇಕು ಅನ್ಕೊಂಡಿದ್ದೀರಾ ಎಂದು ತನು ಕೇಳ್ತಾಳೆ. ತನು ಅಕ್ಕ ಚಂದ್ರಿಕಾ ಕೈಯಲ್ಲಿ ಮಾತನಾಡುತ್ತಿದ್ದನ್ನು ಆವಾಗ ನಾನು ಕೇಳಿಸಿಕೊಂಡೆ. ತನು ಅದನ್ನು ಸುಳ್ಳು ಎಂದು ಹೇಳ್ತಾಳೆ. ಆದರೆ ತನು ಅವರಮ್ಮ ಚಂದ್ರಿಕಾ ಹತ್ರ ಮಾತನಾಡುವುದನ್ನು ನಾನು ಬೆಳಿಗ್ಗೆ ಕೇಳಿದ್ದೀನಿ ಎಂದು ಹೇಳ್ತಾಳೆ. ಆವಾಗ ತನು ಅಣ್ಣ ನೀನು ನಿನ್ನ ಫೋನ್ ಕೊಡು ಎಂದು ಕೇಳ್ತಾನೆ. ನೀವೆಲ್ಲ ಆಯುಷಿಯ ಮಾತು ಕೇಳಿ ನಂಬಿದ್ದಾರಲ್ಲ ಎಂದು ತನು ಮನೆಯವರಿಗೆ ಹೇಳ್ತಾಳೆ. ಅಖಿಲ್ ತನು ಬಾಯಿ ಹೇಗೆ ಬಿಡಿಸ್ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು ಎಂದು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀವಿ ಎಂದು ಹೇಳ್ತಾನೆ. ಆದರೂ ನಿಜ ಹೇಳಲ್ಲ ತನು. ಆವಾಗ ಸನ್ನಿಧಿಯು ನನ್ನ ಗಂಡ ಎಲ್ಲಿದ್ದಾನೆ ಎಂದು ಹೇಳು ಎಂದು ಕೋಪದಿಂದ ಕೇಳ್ತಾಳೆ. ಆದರೂ ಸಹ ತನು ಹೇಳೋದಿಲ್ಲ. ನಂತರ ಸನ್ನಿಧಿ ಕೋಪಗೊಂಡು ತನು ಕೆನ್ನೆಗೆ ಬಾರಿಸ್ತಾಳೆ. ನೀನು ನನ್ನ ತಂಗಿ ಅಂತಾನೆ ಮರೆತು ಬಿಡ್ತೀನಿ, ನನಗೆ ನನ್ನ ಗಂಡನೇ ಮುಖ್ಯ ಎಂದು ಹೇಳ್ತಾಳೆ. ನೀನು ಹೇಳಿಲ್ಲ ಅಂದರೆ ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಎಂದು ಹೇಳ್ತಾಳೆ. ಇತ್ತ ಅಖಿಲ್ ಪೊಲೀಸ್ ಕಂಪ್ಲೇಂಟ್ ಕೊಡಿ ಎಂದು ಹೇಳ್ತಾನೆ. ಆವಾಗ ತನು ಎದುರುಕೊಂಡು, ಹೌದು ಚಂದ್ರಿಕಾ ಹತ್ರ ಮಾತನಾಡಿದ್ದು ನಿಜ, ಆದರೆ ಅವರೇ ಕಾಲ್ ಮಾಡಿದ್ರು, ಮನೆಯವರ ಬಗ್ಗೆ ವಿಚಾರಿಸೋಕ್ಕೋಸ್ಕರ ಕಾಲ್ ಮಾಡಿದ್ರು ಎಂದು ಹೇಳ್ತಾಳೆ. ಇತ್ತ ಮನೆಯಲ್ಲಿ ಮೊದಲು ಸಿದ್ಧಾರ್ಥ್ ಗೊತ್ತಾ, ತನು ಮೊದಲು ಕೇಳಿ ಎಂದು ಮನೆಯವರು ಕೇಳ್ತಾ ಇರ್ತಾರೆ. ತೇಜಸ್ಗೆ ದುಡ್ಡು ಕೊಟ್ಟಿದ್ದು ನೀವೇ ಎಂದು ಆಯುಷು ಹೇಳ್ತಾಳೆ. ಮೊದಲು ಸಿದ್ಧಾರ್ಥ್ ಎಲ್ಲಿದ್ದಾನೆ ಎಂದು ಹೇಳಿ, ಇಲ್ಲಾಂದರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀವಿ ಎಂದು ಹೇಳ್ತಾಳೆ. ತದನಂತರ ಚಂದ್ರಿಕಾಗೆ ಕಾಲ್ ಮಾಡ್ತಾರೆ. ಆವಾಗ ಸ್ವಿಚ್ ಆಫ್ ಆಗಿರುತ್ತೆ. ಇತ್ತ ಚಂದ್ರಿಕಾ ಖುಷಿ ಹತ್ತಿರ ನಾನು ಫೋನ್ ಮಾಡ್ತಿದ್ದೆ, ಇವಾಗ ಅಖಿಲ್ ಇರ್ತಾನೆ. ಗಂಡನನ್ನು ಕಳೆದುಕೊಂಡ ಸನ್ನಿಧಿ ಅಳುವುದನ್ನು ನಾನು ನೋಡಲಾರೆ ಎಂದು ಚಂದ್ರಿಕಾ ಖುಷಿಯನ್ನ ಅಪ್ಪಾಡ್ತಿದ್ದಾಳೆ. ಹಾಗಾದ್ರೆ ಸಿದ್ಧಾರ್ಥನ ಕರ್ಕೊಂಡು ಬರ್ತಾರಾ? ಚಂದ್ರಿಕಾ ಇರೋ ಜಾಗ ನಿಜವಾಗ್ಲೂ ಗೊತ್ತಾಗುತ್ತಾ? ತನು ಅವಳು ಎಲ್ಲ ಬಾಯ್ ಬಿಡ್ತಾಳ? ಈಗಾಗಲೇ 70% ಬಾಯ್ ಬಿಟ್ಟಿದ್ದಾಳೆ, ಇನ್ನು 30% ಎಲ್ಲಿದ್ದಾಳೆ ಎಂದು ನೀನು ಪ್ರೂವ್ ಆಗಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋನ ದಯವಿಟ್ಟು ಎಲ್ಲ ಕಡೆ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಈಗಲೇ ಲೈಕ್ ಮಾಡಿ. ವಿಡಿಯೋ ಕೆಳಗಡೆ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಈಗಲೇ ಕ್ಲಿಕ್ ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ ಕೂಡ ತಪ್ಪದೇ ಕ್ಲಿಕ್ ಮಾಡ್ಕೊಳ್ಳಿ. ಮುಂದಿನ ಒಂದು ವಿಡಿಯೋಸ್ಗಳಲ್ಲಿ ಸಿಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ CTV Karnataka. Video ನೋಡಿದ್ದಕ್ಕಾಗಿ ಧನ್ಯವಾದಗಳು.